Hi hello friends, welcome to Shree Kannada cooking channel. ಇವತ್ತು ನಾನೊಂದು ಸೂಪರಾಗಿ ಮನೇಲೇ ಇರೋ ಒಂದೆರಡು ಪದಾರ್ಥಗಳಿಂದ ನಾವು ಈ ಥರ ಉಂಡೆಗಳನ್ನು ಮಾಡೋದನ್ನು ಹೇಗೆ ಅಂತ ಹೇಳ್ಕೊಡ್ತಾ ಇದ್ದೀನಿ. ಇದು ನೀವು ನೋಡ್ತಾ ಇರ್ಬೋದು, ತುಂಬಾ ಸೂಪರಾಗಿ ಟೇಸ್ಟ್ ಕೊಡೋಂಥ ಉಂಡೆ ಮತ್ತು ಎನರ್ಜಿ ಕೊಡೋಂಥ ಫುಡ್ಡು. ಮಕ್ಕಳೆಲ್ಲ ಸ್ಕೂಲಿಂದ ಬಂದಾಗ ಈ ಥರ ಫುಡ್ಗಳನ್ನು ಕೊಡೋದ್ರಿಂದ ತುಂಬಾ ಅವ್ರಿಗೂ ಆರೋಗ್ಯಕ್ಕೆ ಒಳ್ಳೆಯದು. ಬೇಕ್ರಿ ಐಟಮ್ನ ಆದಷ್ಟು ಕಡಿಮೆ ಮಾಡಿದ್ರೆ ತುಂಬಾ ಒಳ್ಳೆಯದು ಎಲ್ಲರ ಆರೋಗ್ಯಕ್ಕೂ ಕೂಡ. ಇದನ್ನು ಹೇಗೆ ಮಾಡೋದು ಅಂದರೆ, ನಾನಿಲ್ಲಿ ಒಂದೇ ಒಂದು ಕಪ್ಪು ಅವಲಕ್ಕಿನ ಈ ಥರ ಒಂದು ಪ್ಯಾನಲ್ಲಿ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ತಾಯಿದ್ದೀನಿ. ಇದು ತುಂಬಾ ಫ್ರೈ ಮಾಡಬೇಕು ಅಂತ ಏನೂ ಇಲ್ಲ, ಸ್ವಲ್ಪ ಗರಿ ಆಗೋ ತನಕ ಹುರ್ಕೊಂಡ್ರೆ ಸಾಕಾಗುತ್ತೆ. ನಾನಿಲ್ಲಿ ಗಟ್ಟಿ ಅವಲಕ್ಕಿನ ಬಳಸ್ಕೊಂಡಿದ್ದೀನಿ. ನೀವಿಲ್ಲಿ ಪೇಪರ್ ಅವಲಕ್ಕಿನೂ ಕೂಡ ಬಳಸಿ ಇದನ್ನು ಮಾಡ್ಬೋದು. ಹಾಗೆ ಇಲ್ಲಿ ಒಂದು ಬೌಲಷ್ಟು ಕಡಲೆ ಬೀಜನ ನಾನು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಹಾಗೆ ಒಂದು ಕಪ್ಪು ತೆಂಗಿನಕಾಯಿನ ನಾನು ಇಲ್ಲಿ ಅದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡ್ತಾಯಿದ್ದೀನಿ. ಅದನ್ನು ಇಲ್ಲಿ ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಅವಲಕ್ಕಿ ಜೊತೆ ಸ್ವಲ್ಪ ಒಂದು 2-3 ಏಲಕ್ಕಿ ಕಾಯಿನೂ ಕೂಡ ಹಾಕಿ ಚೆನ್ನಾಗಿ ಈ ಥರ ಸಾಫ್ಟಾಗಿ ಗ್ರೈಂಡ್ ಮಾಡಿಕೊಂಡು ಅದು ಪುಡಿನ ನಾನಿಲ್ಲಿ ಒಂದು ತಟ್ಟೆಗೆ ಹಾಕೋತಾ ಇದ್ದೀನಿ. ಹಾಗೆ ಸಿಪ್ಪೆ ತೆಗ್ದಿರೋ ಈ ಒಂದು ಕಡಲೆ ಬೀಜನ ಸಹ ಗ್ರೈಂಡ್ ಮಾಡಿ ಅದಕ್ಕೆ ಮಿಕ್ಸ್ ಮಾಡ್ತಿದ್ದೀನಿ. ಕಡಲೆ ಬೀಜನ ನಾವಿಲ್ಲಿ ಸ್ವಲ್ಪ ತರ್ತರಿಯಾಗಿ ಗ್ರೈಂಡ್ ಮಾಡಿದ್ದೀನಿ. ತೆಂಗಿನಕಾಯಿನೂ ಸಹ ಅದೇ ರೀತಿ ಪುಡಿ ಮಾಡಿ ಹಾಕ್ತಾಯಿದ್ದೀನಿ. ಇಲ್ಲೊಂದು ಪ್ಯಾನ್ಗೆ ನಾನಿಲ್ಲಿ ಒಂದು ಬಟ್ಲಾಗಷ್ಟು ಬೆಲ್ಲನ ನಾನು ಕುಟ್ಟಿ ಈ ಥರ ಪುಡಿ ಮಾಡಿಕೊಂಡು ಅದನ್ನು ಪಾಕ ತೆಗೆಯೋದಕ್ಕೆ ಇಟ್ಕೋತಾ ಇದ್ದೀನಿ. ಅದಕ್ಕೆ ಒಂದು ಅರ್ಧ ಕಪ್ ನೀರು ಹಾಕಿದ್ರೆ ಸಾಕಾಗುತ್ತೆ. ಇದನ್ನು ಸ್ವಲ್ಪ ಪಾಕ ಚೆನ್ನಾಗಿ ಗೆಜ್ಜೆ ಪಾಕ ಬಂದು ಸ್ವಲ್ಪ ನೂಲು ಪಾಕ ಬರೋ ತನಕ ಇಲ್ಲಿ ಪಾಕ ಮಾಡ್ಕೊಳ್ಳೋಣ. ನೀವು ನೋಡ್ತಾ ಇರ್ಬೋದು, ಇಲ್ಲಿ ಗೆಜ್ಜೆ ಪಾಕ ಆಗಿ ಸ್ವಲ್ಪ ಪಾಕ ರೆಡಿ ಆಗ್ತಾಯಿದೆ. ಇದನ್ನು ಶೋಧಿಸ್ಕೊಳ್ಳೋಂಥ ನೆಸೆಸಿಟಿ ಏನಿಲ್ಲ, ಇದು ಬೆಲ್ಲ ತುಂಬ ಚೆನ್ನಾಗಿದೆ. ಸೊ ಹಾಗಾಗಿ ನಾನು ಡೈರೆಕ್ಟಾಗಿ ಹಾಕ್ತಾಯಿದ್ದೀನಿ. ಇದು ಸ್ವಲ್ಪ ಗೆಜ್ಜೆ ಪಾಕ ಬಂದು ಸ್ವಲ್ಪ ಅಂಟು ಬಂದರೆ ಸಾಕಾಗುತ್ತೆ. ಈ ಬೆಲ್ಲದಲ್ಲಿ ಈ ಕಡಲೆ ಬೀಜ ಇದೆಲ್ಲ ಒಳ್ಳೊಳ್ಳೆ ಪದಾರ್ಥ, ಆದ್ದರಿಂದ ಇದು ಕ್ಯಾಲ್ಶಿಯಮ್ಮು ಎನರ್ಜಿ ಕೊಡೋಂಥ ಫುಡ್ಡು. ಮಕ್ಕಳಿಗೆ ದೊಡ್ಡವ್ರಿಗೆ ಪ್ರತಿದಿನ ತಿಂದರೆ ಏನೂ ಆರೋಗ್ಯಕ್ಕೂ ತುಂಬ ಒಳ್ಳೆಯದು, ಎನರ್ಜಿ ಫುಡ್ಡಾಗಿರುತ್ತೆ. ಸೊ ಇದರಿಂದ ಸೈಡ್ ಎಫೆಕ್ಟ್ ಏನೂ ಇಲ್ಲ. ಈ ರೀತಿ ಸ್ವಲ್ಪ ನಾವು ಸ್ವಲ್ಪನೇ ಹಾಕ್ಕೊಂಡು ಈ ಥರ ಚೆನ್ನಾಗಿ ಹೊಂದಿಸ್ಕೊತಾ ಬರಬೇಕು. ಇದು ನಾವು ಹಾಕ್ತಿದ್ದಂಗೆ ನೋಡಿ ಎಷ್ಟು ಚೆನ್ನಾಗಿ ಗಟ್ಟಿ ಆಗ್ತಾ ಬರ್ತಾ ಇದೆ ಇದು. ಈ ರೀತಿ ಎಲ್ಲ ಚೆನ್ನಾಗಿ ಹೊಂದಿಸ್ಕೊಂಡು ಸ್ವಲ್ಪ ಅಲ್ಲೇ ಹಿಡಿತಾ ಬರುತ್ತೆ. ಇದು ಚೆನ್ನಾಗಿ ಪಾಕ ಬೆಂದಿರೋದ್ರಿಂದ ಈ ಥರ ಪೌಡ್ರು ಉಂಡೆ ಕಟ್ಟೋ ಅದಕ್ಕೆ ನಾವಿಲ್ಲಿ ಇದನ್ನು ರೆಡಿ ಮಾಡ್ಕೊಳ್ಳೋಣ.
ಇದು ತುಂಬ ಚೆನ್ನಾಗಿ ಇವಾಗ ಸಾಫ್ಟಾಗಿ ಬೆಂದಿದೆ ಮತ್ತು ಚೆನ್ನಾಗಿ ಆಗಿದೆ. ನೀವು ಇಲ್ಲಿ ನೋಡ್ಬೋದು, ನಾವು ಇದನ್ನು ಯಾವ ಶೇಪಲ್ಲಾದರೂ ಕಟ್ಬೋದು. ಈ ರೀತಿ ಬಂದರೆ ಇದು ಆಗಿದೆ ಅಂತ ಈ ಥರ ಅಂಟ್ಕೋಬೇಕು. ಈ ರೀತಿ ಸಾಫ್ಟ್ ಸಾಫ್ಟ್ ಆಗಬೇಕು. ಇದು ರೆಡಿಯಾಗಿದೆ ಅಂತ. ಇದನ್ನು ನಾವು ಸ್ಕ್ವೇರ್ ಶೇಪಲ್ಲಿ, ಡೈಮಂಡ್ ಶೇಪಲ್ಲಿ ಮತ್ತು ಉಂಡೆ ಥರನಾದರೂ ಯಾವ ರೀತಿ ಬೇಕಾದರೂ ಇದನ್ನು ನಾವು ಕಟ್ಟಿ ರೆಡಿ ಮಾಡ್ಕೋಬೋದು. ನಾನಿಲ್ಲಿ ಇದನ್ನು ಉಂಡೆ ಥರ ಕಟ್ತಾಯಿದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು, ಮಕ್ಕಳು ತುಂಬಾ ಇಷ್ಟಪಟ್ಕೊಂಡು ತಿಂತಾರೆ, ಹಾಗೆ ಎಲ್ಲರೂ ದೊಡ್ಡವರು ಸಹ ತಿಂತಾರೆ. ಇಲ್ಲಿ ಒಂದು ಬಟ್ಲಿಗೆ ನಾನು ಹಾಕಿ ತೋರಿಸ್ತಾ ಇದ್ದೀನಿ. ಈ ಥರ ಬಟ್ಲಿಗೆ ಒಂದು ಹಾಕಿ ನಾವು ಈ ರೀತಿಯೂ ನಾವು ಶೇಪ್ನ ಬರ್ಸ್ಕೋಬೋದು. ಇದು ಕೂಡ ತುಂಬ ಆಕರ್ಷಕವಾಗಿರುತ್ತೆ ಮಕ್ಕಳಿಗೆ. ಸೊ ಇದು ರೆಡಿ ಆಗಿದೆ ಈಗ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ ಫ್ರೆಂಡ್ಸ್. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ನಮ್ಮನ್ನು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀವಿ. ಇದೇ ರೀತಿ ಒಳ್ಳೊಳ್ಳೆ ವಿಡಿಯೋ ಜೊತೆ ಮುಂದೆ ಭೇಟಿಯಾಗೋಣ. ಧನ್ಯವಾದಗಳು ಫ್ರೆಂಡ್ಸ್.